ಈ ಶ್ರಾವಣ ಲಗ್ನ, ಶ್ರಾವಣ ಮಾಸದ ಅಂದರೆ ಆಗಸ್ಟ್ ತಿಂಗಳಿನ ಧನುರ್ರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅಂತ ನೋಡೋಣ ಬನ್ನಿ. ಬುಧ ಮತ್ತು ಗುರು ಸಿಂಹ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ವೃಷಭ ಮತ್ತು ಮಿಥುನ ರಾಶಿಯವರಿಗೆ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಒಟ್ಟಾರೆಯಾಗಿ ನೀವು ಹೇಳೋದಾದರೆ ಸ್ವಲ್ಪ ಜಾಗರೂಕತೆ ಇರತಕ್ಕಂಥ ತಿಂಗಳು ಧನುರ್ಲಗ್ನ, ಎಲ್ಲ ವಿಚಾರದಲ್ಲೂ ಎಚ್ಚರಿಕೆಯಿಂದ ಇರ್ತಕ್ಕಂಥ ಮಾಸ ಅಂತ ಹೇಳ್ತೇವೆ. ಅನಗತ್ಯವಾಗಿರ್ತಕ್ಕಂಥ ಕೆಲಸದ ಒತ್ತಡಗಳಿಂದ ಹೋಗುವಂಥದ್ದು ತಪ್ಪಿಸಿ. ಕೆರೆ ಸಮುದ್ರದ ದಡದಲ್ಲಿ ಸ್ವಲ್ಪ ಜಾಗರೂಕತೆಯಾಗಿರಿ ಧನುರ್ಲಗ್ನದವರು. ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ nrukesari astro ಚಾನಲಿಂದ ಸ್ವಾಗತವನ್ನು ಬಯಸುತ್ತಾ, ಈ ಶ್ರಾವಣ ಲಗ್ನ, ಶ್ರಾವಣ ಮಾಸದ ಅಂದರೆ ಆಗಸ್ಟ್ ತಿಂಗಳಿನ ಧನುರ್ರಾಶಿಯವರಿಗೆ ಹೇಗಿದೆ ಫಲಾಫಲಗಳು ಅಂತ ನೋಡೋಣ ಬನ್ನಿ. ಮೊದಲು ಗ್ರಹಸ್ಥಿತಿಗಳನ್ನು ತಿಳಿಯೋದಾದರೆ, ಬುಧ ಮತ್ತು ಗುರು ಸಿಂಹ ಮತ್ತು ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ವೃಷಭ ಮತ್ತು ಮಿಥುನ ರಾಶಿಯವರಿಗೆ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಶನಿದೇವರು ಮೀನರಾಶಿಯಲ್ಲಿದ್ದು ಕುಂಭರಾಶಿಯವರಿಗೆ ಪ್ರಭಾವವನ್ನು ಬೀರ್ತಾ ಇದ್ದಾರೆ. ಹಾಗಿದ್ದರೆ ಈ ಗ್ರಹಗಳ ಸ್ಥಿತಿಯನ್ನು ಅವಲೋಕನೆ ಮಾಡುತ್ತಾ ಧನುರ್ರಾಶಿಯವರಿಗೆ ಈ ತಿಂಗಳು ಹೇಗಿದೆ ನೋಡೋದಾದರೆ, ಧನುರ್ರಾಶಿಯವರು ಈ ತಿಂಗಳು ಸ್ವಲ್ಪ ಮಿಶ್ರ ಫಲಗಳನ್ನು ಅನುಭವಿಸಬೇಕಾಗತ್ತೆ. ಸ್ವಲ್ಪ ಸಿಹಿ ಮತ್ತು ಕಹಿ ಎರಡೂ ಕೂಡ ಧನುರ್ರಾಶಿಯವರಿಗೆ ಈ ತಿಂಗಳಿದೆ. ವಿಶೇಷವಾಗಿ ಹಣಕಾಸಿನ ಸ್ಥಿತಿಯಲ್ಲಿ ಸ್ವಲ್ಪ ಜಾಗರೂಕತೆಯಾಗಿರಿ. ಇದ್ದಂಥ ಹಣವನ್ನು ಎಲ್ಲೋ ಹೂಡಿಕೆ ಮಾಡಿ ಕಳ್ಕೊಳ್ಳೋಕೆ ಹೋಗಬೇಡಿ, ಹಣವನ್ನು ಕಳ್ಕೊಳ್ಳೋಕೆ ಹೋಗಬೇಡಿ. ಏನು ದುಡ್ದಿರ್ತೀರೋ, ಯಾಕೆಂದರೆ ತುಂಬ ಕಷ್ಟಪಟ್ಟು ಬಂದಿರ್ತೀರಿ, ಕಷ್ಟಪಟ್ಟಿದ್ದೀರಿ ಕೂಡ ಧನುರ್ಲಗ್ನದವರು, ಧನುರ್ರಾಶಿಯವರು. ಈ ತಿಂಗಳು ಅಂದರೆ ಆಗಸ್ಟ್ ತಿಂಗಳಿನಲ್ಲಿ ಹೂಡಿಕೆಗಳಿಂದ ಸ್ವಲ್ಪ ದೂರ ಇರಿ. ಹೊಸ ಹೊಸ ಅವಕಾಶಗಳನ್ನು ಅನ್ವೇಷಣೆ ಮಾಡಿ. ಅಂದರೆ ವೃತ್ತಿ ಜೀವನದಲ್ಲಾಗಲಿ ಹಣಕಾಸಲ್ಲಾಗಲಿ ಹೊಸ ಹೊಸ ಅನ್ವೇಷಣೆಗಳು, ಇರ್ತಕ್ಕಂಥ ಕೆಲಸದ ಜೊತೆಗೆ ಇನ್ನೊಂದೇನಾದರೂ ನಾನು ವೃತ್ತಿಯನ್ನು ಮಾಡ್ತೇನೆ ಅಂತಕ್ಕಂಥದ್ದು ಆಗಬಹುದು, ಅಥವಾ ಬೇರೆ ಥರದ ಯೋಚನೆಗಳನ್ನು ಮಾಡ್ತಕ್ಕಂಥದ್ದು, ಸ್ಥಳ ಬದಲಾವಣೆಗಳಿಗೆ ಯೋಚನೆಗಳನ್ನು ಮಾಡ್ತಕ್ಕಂಥದ್ದನ್ನು ಮಾಡಿ ಅದರಿಂದ ನಿಮಗೆ ತುಂಬ ಯಶಸ್ಸನ್ನು ಪಡ್ಕೊತೀರಿ ಧನುರ್ಲಗ್ನದವರು. ಹಾಗೆಯೇ ಆರೋಗ್ಯದ ಬಗ್ಗೆ ನೋಡೋದಾದರೆ ಧನುರ್ರಾಶಿಯವರಿಗೆ ಸ್ವಲ್ಪ ಮೂಳೆ ಸಂಬಂಧವಾದಂಥ ಕಾಯಿಲೆಗಳು ಬರುತ್ತೆ. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರವಾಗಿರಬೇಕು. ಹಾಗಿದ್ದೇ ಸಮಸ್ಯೆ ಬರುತ್ತೆ ಅಂತ ಹೇಳಿ ಯೋಚನೆ ಮಾಡುವಂಥದ್ದಲ್ಲ, ಸ್ವಲ್ಪ ಜಾಗರೂಕತೆಯಾಗಿರಬೇಕು. ನೀರಿನ ಹತ್ರ, ಸಮುದ್ರದ ದಡದಲ್ಲಿ, ಕೆರೆ ಈಜಾಡಕ್ಕೆ ಹೋಗಿರ್ತೀರಿ, ಅಂಥ ಸಂದರ್ಭಗಳಲ್ಲಿ ಸ್ವಲ್ಪ ಜಾಗರೂಕತೆಯಾಗಿರಿ. ಮತ್ತು ಕೆಸರಲ್ಲಿ ಮತ್ತೊಂದು ನಡೀತಾ ಇರುತ್ತಿಲ್ಲ, ಮೂಳೆ ಸಂಬಂಧಂಥ ಕಾಯಿಲೆ ಸುಮ್ಮನೆ ಬಿದ್ದೋಗೋದು, ಅನಗತ್ಯವಾಗಿರ್ತಕ್ಕಂಥ ಕೆಲಸದ ಒತ್ತಡಗಳಿಂದ ಹೋಗುವಂಥದ್ದು ತಪ್ಪಿಸಿ. ಕೆರೆ ಸಮುದ್ರದ ದಡದಲ್ಲಿ ಸ್ವಲ್ಪ ಜಾಗರೂಕತೆಯಾಗಿರಿ ಧನುರ್ಲಗ್ನದವರು. ಮತ್ತು ವೃತ್ತಿ ಜೀವನಗಳಲ್ಲಿ ಸ್ವಲ್ಪ ಅಡೆತಡೆಗಳಿದ್ದಾವೆ ಈ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಅಡೆತಡೆಗಳು. ಬಾಸ್ ಏನೋ ಕೆಲಸ ಮಾಡ್ತೀರಿ, ಆ ನೌಕರಿಯ ಬಾಸ್ ಇರ್ತಾರೆ, ಅವರಿಂದ ನಿಮಗೆ ಕಿರಿಕಿರಿ ಆಗ್ತಕ್ಕಂಥದ್ದು. ಮತ್ತು ಯಾವುದಾದ್ರೂ ಒಂದು ನೀವೇ ಸ್ವತಃ ಉದ್ಯಮ ಮಾಡ್ತಾ ಇದ್ದರೆ ಅದರಿಂದ ಸ್ವಲ್ಪ ಕೆಲಸಗಾರರು ಇನ್ನೊಬ್ಬರು ಕೆಲಸ ಮಾಡ್ತಾ ಇಲ್ಲ, ನನಗೆ ಬರ್ತಾ ಇಲ್ಲ, ಕೆಲಸಗಾರರು ಸಿಗ್ತಾ ಇಲ್ಲ, ಈ ಥರದ್ದೆಲ್ಲ ನೀವೇನು ಕಷ್ಟಪಡ್ತಾ ಇದ್ದೀರೋ ಈ ತಿಂಗಳು ಸ್ವಲ್ಪ ಅದರ ಪ್ರಭಾವವಿದೆ. ಹಾಗಾಗಿ ಅತ್ಯಂತ ಜಾಗರೂಕತೆಯಿಂದ ಈ ಶ್ರಾವಣ ಮಾಸವನ್ನು ಆರಂಭ ಮಾಡಿ. ಮಧ್ಯಭಾಗದಿಂದ ಅಂದರೆ ಈ ಆಗಸ್ಟಿನ ಮಧ್ಯಭಾಗದಿಂದ ನಿಮಗೆ ಸ್ವಲ್ಪ ವಿಶೇಷವಾಗಿ ಈ ಏನು ಪ್ರಾಬ್ಲಮ್ಗಳು ಏನೇನಿದ್ದಾವೆ ವೃತ್ತಿ ಜೀವನದಲ್ಲಿ ಅದು ಸ್ವಲ್ಪ ನಿವಾರಣೆ ಆಗುತ್ತೆ, ಸ್ವಲ್ಪ ಯಶಸ್ಸನ್ನು ನೀವು ಪಡ್ಕೊತೀರಿ. ಒಟ್ಟಾರೆಯಾಗಿ ನೀವು ಹೇಳೋದಾದರೆ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥ ತಿಂಗಳು ಧನುರ್ಲಗ್ನ, ಎಲ್ಲ ವಿಚಾರದಲ್ಲೂ ಎಚ್ಚರಿಕೆಯಿಂದ ಇರ್ತಕ್ಕಂಥ ಮಾಸ ಅಂತ ಹೇಳ್ತೇವೆ. ವಿದ್ಯಾರ್ಥಿಗಳಿಗೆ ಆತ್ಮವಿಶ್ವಾಸದಿಂದ ಮುನ್ನಡೆದ್ರೆ ನಿಮಗೆ ಯಶಸ್ಸನ್ನು ಸಿಕ್ಕುತ್ತೆ. ಕಾನ್ಫಿಡೆನ್ಸಿಂದ ವಿದ್ಯಾರ್ಥಿಗಳು ಮುನ್ನಡೆದ್ರೆ ಅದರಿಂದ ನಿಮಗೆ ಅತ್ಯಂತ ಯಶಸ್ಸನ್ನು ಪಡ್ಕೊತೀರಿ. ಇನ್ನು ಸಂಗಾತಿಗಳೊಡನೆ ಮನೆಯ ಕೌಟುಂಬಿಕವಾಗಿ ನಿಮಗೆ ಏನು ಸಮಸ್ಯೆಗಳಿಲ್ಲ, ಚೆನ್ನಾಗಿದ್ದೀರಿ. ಆದರೆ ಸ್ವಲ್ಪ ಸಮಯವನ್ನು ಕೊಡಿ, ಕೌಟುಂಬಿಕವಾಗಿ ಸಮಯವನ್ನು ಕೊಟ್ಟಂತೆ ಆದರೆ ನಿಮಗೆ ಇನ್ನೂ ಹೆಚ್ಚಿನ ಪರಿಶ್ರಮವನ್ನು, ಹೆಚ್ಚಿನ ಫಲಗಳನ್ನು ನೀವು ಅನುಭವಿಸ್ತೀರಿ, ಸಿಗ್ತದೆ. ಪರಿಹಾರಗಳನ್ನು ಏನಪ್ಪ ಶ್ರಾವಣ ಮಾಸದಲ್ಲಿ ಅಂದರೆ, ನೀವು ಶನಿವಾರದ ದಿವಸ, ಶ್ರಾವಣ ಶನಿವಾರ ಅಂತ ಬರುತ್ತೆ, ವಿಶೇಷವಾಗಿ ಎಲ್ಲ ವಿಷ್ಣು ದೇವಾಲಯಗಳಲ್ಲಿ ವಿಶೇಷವಾದ ಪೂಜೆ, ಧಾರ್ಮಿಕ ಕಾರ್ಯಗಳು ನಡೆಯುತ್ತೆ. ಎಲ್ಲಾದರೂ ರಥೋತ್ಸವ ನಡೆದರೆ ವಿಷ್ಣು ದೇವಾಲಯದಲ್ಲಿ ಶ್ರಾವಣ ಮಾಸದಲ್ಲಿ ರಥೋತ್ಸವ ಆದರೆ ಹೋಗಿ ಭಾಗವಹಿಸಿ. ಯಾಕೆಂದರೆ ವಿಷ್ಣುವಿನ ಅನುಗ್ರಹ ನಿಮಗೆ ಸಿಕ್ಕಬೇಕಾಗಿದೆ. ಅದರಲ್ಲೂ ಶ್ರಾವಣ ಮಾಸ, ಶ್ರಾವಣ ಲಗ್ನದಲ್ಲಿ ವಿಷ್ಣುವಿನ ರಥೋತ್ಸವಗಳು ಎಲ್ಲಾದರೂ ನಡೀತಾ ಇದ್ದರೆ ಅಲ್ಲಿ ಹೋಗಿ ಭಾಗವಹಿಸಿ. ಅಲ್ಲಿ ಏನು ಮಾಡ್ಬೇಕು ನೀವು ಅಂತಂದರೆ, ಒಂದು ಬಾಳೆಹಣ್ಣು ದವನ ಸಿಕ್ಸಿ ಒಡೆಯುವಂಥದ್ದು ಎಲ್ಲರೂ ಇದ್ದರೆ, ಆದರೆ ಉಪ್ಪನ್ನು, ಒಂದಿಡೀ ಉಪ್ಪನ್ನು ಮತ್ತು ಸಾಸಿವೆಯನ್ನು, ಒಂದು ಇಡೀ ಉಪ್ಪು ಒಂದಿಡೀ ಸಾಸಿವೆಯನ್ನು ತಗೊಂಡು ನಿಮಗೆ ನೀವೇ ಅಭಿಮಂತ್ರಿಸಿ. ಅಭಿಮಂತ್ರಿಸಿ ಅಂತಂದರೆ ಏನು ಸ್ವಾಮಿಗಳೇ, ನಿಮಗೆ ನೀವೇ ದೃಷ್ಟಿಯನ್ನು ತೆಗೆದುಹಾಕಿ ಭಗವಂತನಲ್ಲಿ ಮಹಾವಿಷ್ಣುವಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಅಂದರೆ ಆ ರಥಕ್ಕೆ ಸಮರ್ಪಣೆ, ಆ ಚಕ್ರ ಇರುತ್ತೆ ಅದಕ್ಕೆ ಸಮರ್ಪಣೆ ಮಾಡೋದ್ರಿಂದ ಇನ್ನೂ ಹೆಚ್ಚಿನವಾದಂಥ ಫಲಾಫಲಗಳನ್ನು ಧನುರ್ರಾಶಿಯವರು ಶ್ರಾವಣ ಲಗ್ನದಲ್ಲಿ ಪಡಿತೀರಿ. ವಿಷ್ಣುವಿನ ಅನುಗ್ರಹ ಪಡ್ಕೊಳ್ಳಿ, ಒಳ್ಳೆಯದಾಗುತ್ತೆ, ಶುಭವಾಗಲಿ.